ಜಯ, ಹೇ ಜಯ,
ಇದೇನು ಸ್ವಾಮಿ, ನಿಮ್ಮ ಮುಖ ವಿಕು ಎಂದು ಬತ್ತಿ ಬಾಡಿದಂತಾಗಿದೆಯಲ್ಲ, ಯಾಕೆ, ಏನಾಯ್ತು?
ಹಾಗೇನಿಲ್ಲ ಜಯ, ಯಾಕೋ ಮನಸ್ಸಿಗೆ ನೆಮ್ಮದಿ ಇಂತೆ ಇಲ್ಲವಾಗಿದೆ.
ರೀ, ಸಂಕೋಚ ಪಟ್ಟುಕೊಳ್ಳೋದೆ ಅದೇನು ಅಂತ ನನ್ನ ಮುಂದೆ ಹೇಳಿ. ಯಾಕಂದ್ರೆ ನಿಮ್ಮ ಕಷ್ಟ ಸುಖದಲ್ಲಿ ನನಗೂ ಕೂಡ ಭಾಗವಿದೆ. ನಾನು ನಿಮ್ಮ ಅರ್ಧಾಂಗಿನಿ ಅಂದಮೇಲೆ ನಿಮ್ಮ ಕಷ್ಟ ಏನು ಅಂತ ನನಗೂ ಕೂಡ ತಿಳಿಯಲಿ.
ಗಾಬರಿ ಆಗಬೇಡ ಜಯ. ಚಿಕ್ಕವನಿದ್ದಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಮೇಲೆ ಜೀವನದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿ ಜೀವನದ ಸತ್ವವನ್ನೇ ಕಳೆದುಕೊಂಡು ಬಿಟ್ಟೆ. ನಾನು ನಿನ್ನ ಕೈ ಹಿಡಿದನು ಅದ್ಯಾವ ಜನ್ಮದ ಪುಣ್ಯದ ಫಲವೋ ನಾ ಕಾಣೆ. ಅದು ಅಲ್ಲದೆ
ದೇವರಂತ ಪತಿ ನೀವು ನನ್ನ ಜೊತೆ ಇರುವಾಗ ನಾನು ಕೂಡ ನಿಜಕ್ಕೂ ಪುಣ್ಯ ಮಾಡಿದ್ದೇನೆ. ನಿಮ್ಮ ಕೈ ಹಿಡಿದ ನಾನು ಪುಣ್ಯವಂತೆ ರೀ.
ನೀನು ಈ ಮನೆಯ ಮಹಾಲಕ್ಷ್ಮಿಯಾಗಿ ನನ್ನ ಮನೆಯ ಹೊಸ್ತಿಲ ದಾಟಿದ ಮೇಲೆ ನಿನ್ನನ್ನು ಕೈ ಹಿಡಿದ ನಾನು ಪೂರ್ವ ಜನ್ಮದ ಪುಣ್ಯವೋ ನಾ ಕಾಣೆ. ಅದು ಅಲ್ಲದೆ ನೀನು ನನ್ನ ಕೈ ಹಿಡಿದ ಹಾಗಿನಿಂದ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ಸಂಸಾರದ ದಿಕ್ಸೂಚಿ ಆಗಿರುವಿ ಎಂದಾಗ ನಿನ್ನನ್ನು ಎಷ್ಟು ಹೊಗಳಿದರೂ ಕಡಿಮೆನೇ ಜಯ.
ರೀ, ಹೊಗಳಿಕೆ ಸಾಕು, ಬನ್ನಿ, ತುಂಬಾ ಹೊತ್ತಾಗಿದೆ, ಬಿಸಿ ಬಿಸಿ ಪ್ರಸಾದಕ್ಕೆ ಬನ್ನಿ.
ನಿಲ್ಲೆ, ಆ ಬಿಸಿ ಪ್ರಸಾದಕ್ಕಿಂತ ಮುಂಚೆ ಸಂಚಲನ ಮೂಡಿಸುವ ಈ ಮಾತುಗಾರನ ಮನ ತಣಿಸಬಾರದೆ?
ಛೀ, ಹೋಗ್ರಿ, ನನಗೆ ತುಂಬಾ ನಾಚಿಕೆ ಆಗುತ್ತೆ.
ನಾಚಿ ನೀರಾಗಬೇಡ ಚೆಲುವೆ. ಈ ನಾಚುವ ನಗು ಮೊಗದಲ್ಲಿ ಮಲ್ಲಿಗೆಯಂತೆ ಅರಳಿರುವ ಈ ನಿನ್ನ ಮುದ್ದಾದ ತುಟಿಗೆ ಮುದ್ದಿಡಬೇಕೆಂಬ ಆಸೆಯಾಗಿದೆ. ಬಾ, ನನ್ನ ಬಹಳ ಸಂಗಾತಿಯಾಗಿ ನನ್ನೊಂದಿಗೆ ಬಿಗಿದಪ್ಪಿ ಹಾಡಲು.
ಏ ಏನ್ರಿ ಇದು, ಇಷ್ಟೊಂದು ವಯಸ್ಸಾದ್ರೂ ನಿಮ್ಗೆ ಇನ್ನೂ ರಸಿಕತೆ ಕಡಿಮೆನೇ ಆಗಿಲ್ಲ.
ಜಯ, ಹುಣಸಿ ಗಿಡ ಹಳಿದಾದರೂ ಅದರ ಹುಳಿ ಹೋಗುತ್ತೇನೆ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯ.
ಬಂದೆಯ ಬಾನಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ಬಂದೆಯ ಬಾನಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯ ಹಸೆಯಿಂದ ತುಂಬುತ್ತಾನಂದ.
ಬಂದೆಯ ಬಾನಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ. ತಾಮರೆ ಮಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ ಈ ಮಗವೇಕು ಕಾಣೆ ಹೂವಾಯಿತೀಗ.
ಕಿತ್ತಲು ಕಲ್ಲಲು ಮುತ್ತಲು ವೈವಾಯಿತುಗಳು ಬಾಡಿದಾಗ ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತುಂಬಿತು.
ಜಾನ ನುಡಿಗಳು ನೀನೆ ಸ್ವರಗಳು ಕಾನೆನು ಪ್ರೇಯಸಿ ನಾನು, ಕಾನೆನು ಪ್ರೇಯಸಿ ನಾನು.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ,
ಬಂದೆಯ ಬಾನಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ.
ಆಸರೇನೆಂದು ಕಾಣದೆ ನಾನೊಂದು ಒಂದು ಓಡಿ ಬಂದೆ. ದೇವರ ಹಾಗೆ ನಿನ್ನ ನಾನಿನ್ನ ಕಂಡೆ.
ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನ್ನಲ್ಲಿ ಬಂದೆ.
ಹೃದಯ ಅರಳಿತು, ಮನಸ್ಸು ಕುಣಿತು, ಹೀಗೆ ಸಂತೋಷ ಬಂತು, ಈ ಜೀವ ಬಂತು.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ,
ನನಗಾಗಿ ನನ್ನ ಜೊತೆಯಾಗಿ, ಸರಿ ಬನ್ನಿ, ಈಗಲಾದ್ರೂ ಊಟ ಮಾಡೋರಂತೆ.
ಅಣ್ಣ ಅತ್ತಿಗೆ.
ಯಾರೋ ಮೂರ್ಖ ನಿಮ್ಮಣ್ಣ.
ಯಾಕಣ್ಣ ಯಾರಿ ಯಾರಿಗೆ ಮಾತನಾಡ್ತಿದ್ಯ ಅಣ್ಣ? ನಿನ್ನ ತಮ್ಮ ಕ್ರಾಂತಿವೀರ ಬಂದಿದ್ದೀನಣ್ಣ. ನಿನ್ನ
ಬಾಯಿ ಮುಚ್ಚು ಅವಿವೇಕಿ. ಅಣ್ಣ ಎಂಬ ಪದಕ್ಕೆ ನುಡಿ ತಪ್ಪಿಸಿದ ತಮ್ಮ ನೀನು ತಮ್ಮನಲ್ಲವೋ? ನಿನ್ನಂತವನಿಗೆ ನಾನು ಯೋಗ್ಯನಾದ ಅಣ್ಣನೂ ಅಲ್ಲ.
ಏನ್ರಿ ಏನಿದು ನೀವು ಆಡುವ ಮಾತು?
ಯಾಕಣ್ಣ?
ನಿಮ್ಮ ಮುಖ ನೋಡಿ ನನಗೆ ಆಗ್ಲೇ ಸಂಶಯ ಬಂದಿತ್ತು. ಯಾಕೆ ಯಾಕೆ ನನ್ನ ಮೈದುನನಿಗೆ ಇಂಥ ಮಾತು ಅಂದ್ರೆ ಇವನು ನಿಮ್ಮ ತಮ್ಮನಲ್ಲವೇ?
ಜಯ ಅಲ್ಲ, ಅಣ್ಣನ ಆಜ್ಞೆಯನ್ನು ನಡೆಸಿದ ಆತನೇ ನಿಜವಾದ ತಮ್ಮ. ಅಣ್ಣನ ಆಜ್ಞೆಯನ್ನು ಮೀರಿ ನಡೆದ ಆತನೇ ಅವನು ತಮ್ಮನಲ್ಲ.
ಅಣ್ಣ, ನಾನೇನಂತ ತಪ್ಪು ಮಾಡಿದ್ದೀನಿ ಎಂದು ನೀನು ಈ ರೀತಿ ಮಾತನಾಡುತ್ತೀಯ ಅಣ್ಣ? ಅಣ್ಣ, ನಾನೇನಾದರೂ ನಿನ್ನ ಮುಖಕ್ಕೆ ಮಸಿ ಬಳಿಯುವಂತ ಕೆಲಸ ಮಾಡಿದ್ರೆ ನನ್ನನ್ನು ಇದೇ ಕೊಟ್ಲಿಂದ ಕೊಚ್ಚಾಕಿ ಕೊಂದು ಬಿಡಣ್ಣ, ಕೊಂದು ಬಿಡು.
ಲೇ, ಮಾನವಂತರ ಮನೆತನದಲ್ಲಿ ಹುಟ್ಟಿ ನನ್ನ ಮಾನವನ್ನು ಕಳೆದು ಬಿಟ್ಟಿಯಲ್ಲೋ ಪಾಪಿ. ನ್ಯಾಯ ನೀತಿ ಧರ್ಮವೇ ನನ್ನ ಉಸಿರು ಎಂದು ನನಗೆ ಮಾತು ಕೊಟ್ಟು ಈಗ ಸದ್ದಿಲ್ಲದೆ ಕಾಮವಾಟವಾಡಲು ಶುರು ಮಾಡಿದೆಯಲ್ಲೋ. ಅಲ್ಲ, ವಾಯು ವಿಹಾರಕ್ಕೆಂದು ಬಂದ ಆ ಗೌಡರ ತಂಗಿ ರಾಧಿಕಾಳನ್ನು ರೇಪ್ ಮಾಡಲು ಕೆಣಕಿದೆಯಂತೆ, ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ಅಣ್ಣ, ಎಂತ ಹೀನಾಯವಾದ ಮಾತನಾಡಿದೆ ಅಣ್ಣ ಈ ನಿನ್ನ ತಮ್ಮನಿಗೆ. ಸತ್ಯವೇ ನನ್ನ ಉಸಿರೆಂದು ನಿತ್ಯ ಬಾಳು ಸಾಗಿಸಿದ್ರು ಈ ಧರ್ಮವೀರನಿಗೆ ಬಲಾತ್ಕಾರವೆಂದಪವಾದವೇ. ಛೇ! ಅಣ್ಣ, ಈ ಮಾತು ನಿನ್ನ ಬಿಟ್ಟು ಮತ್ತಾರಾದರೂ ಆಡಿದ್ದರೆ ಅವರನ್ನು ಇದೇ ಕೊಟ್ಲಿಂದ ಕೊಚ್ಚಾಕಿ ಬಿಡುತ್ತಿದ್ದೆ. ಆದರೆ ಏನು ಮಾಡುವುದು, ನನ್ನ ಅಣ್ಣ ಬಾಯಿ ತಪ್ಪಿ ಮಾತನಾಡಿದ್ದಾನೆ ಅಂದು ಸುಮ್ಮನೆದ್ದು ಬಿಡುತ್ತೇನಣ್ಣ, ಸುಮ್ಮನೆದ್ದು ಬಿಡು.
ಬಾರೋ ಅಣ್ಣ ಅಂತ ಯಾಕೆ ಸುಮ್ಮನೆ ಇರ್ತೀಯ? ಬಾ, ಕಡಿದು ಹಾಕು ಬಾರೋ.
ಬಿಟ್ಬಿಡಿ ಅವನನ್ನು. ನೋಡಿ, ನನ್ನ ಮೈದುನ ಅಂಥವನಲ್ಲ. ಅವನು ಧರ್ಮ ವಂಶದಲ್ಲಿ ಹುಟ್ಟಿದ ವೀರ, ಹೆಣ್ಣಿನ ಮಾನ ಪ್ರಾಣ ಕಾಪಾಡೋ ಶೂರ. ನೀವು ಯಾರ್ದೋ ಮಾತನ್ನು ಕೇಳಿಕೊಂಡು ಇವನಿಗೆ ಹೀಗೆಲ್ಲ ಅಪವಾದ ಕೊಡಬೇಡಿ ನೀವು.
ಅತ್ತಿಗೆ, ಇದೆಲ್ಲ ಗಜರಾಜ್ಯ ಗೌಡ ಕಟ್ಟಿದ ಸುಳ್ಳಿನ ಕತೆ ಅತ್ತಿಗೆಮ್ಮ, ಸುಳ್ಳಿನ ಕತೆ.
ಇಲ್ಲ ಇಲ್ಲ, ಇದು ಸುಳ್ಳಿನ ಕತೆ ಅಲ್ಲ, ನಿಜವಾದ ಕತೆ.
ಹಾಗಾದರೆ ಈ ಈ ಕೆಲಸ ನಿನ್ನ ಮುಂದೆ, ಇದನ್ನು ನೋಡಿ ನಿನ್ನ ಮುಂದೆ ಯಾರು ಹೇಳಿದರಣ್ಣ? ಅವರನ್ನು ಈಗಾಗಲೇ ಒದ್ದೆಳೆದು ತಂದು ನಿನ್ನ ಮುಂದೆ ಕೇಳುತ್ತೇನೆ ಈ ಕದ್ದಿನ ವಿಷಯನ್ನು.
ಯಾರು ಯಾಕೆ ಹೇಳಬೇಕು? ಸ್ವತಃ ಗೌಡ ನನ್ನನ್ನು ಕರೆದುಕೊಂಡು ಈ ವಿಷಯ ಹೇಳಿದ್ದಾನೆ.
ಅಂದರೆ ಆ ಗೌಡ ಮಾನ ಮರ್ಯಾದೆಯೆಲ್ಲ ಬಿಟ್ಟ ನಿತ್ತ ನಾಲಾಯಕ ಅಂತ ಕಾಣತ್ತೆ.
ಸಾಕು ಮಾಡು ನಿನ್ನ ವೇದಾಂತವನ್ನು. ನನ್ನ ತಮ್ಮ ಒಬ್ಬ ಬುದ್ಧಿವಂತ, ವಿದ್ಯಾವಂತ, ಮಹಾ ಮೇಧಾವಿ ಅಂತ ನಾನು ತಿಳಿದುಕೊಂಡು ನಾನು ತಲೆ ಎತ್ತಿ ಬಾಳುತ್ತಿದ್ದಾಗ ನೀನು ಈ ಹೇಡಿ ಕೆಲಸ ಮಾಡಿ ನನ್ನ ತಲೆ ಕೆಳಗೆ ಆಗುವಂತೆ ಮಾಡಿದೆಯಲ್ಲೋ ಈ ಊರ ಜನರೆದುರಿಗೆ. ಹಲೋ, ನೀನು ಕಾಮ ಪಿಶಾಚಿಯಾಗಿ ಬದುಕುವ ಬದಲು ಎಲ್ಲಿ ಆದರೂ ಸಾಯಬಾರದೆ?
ಅಣ್ಣ, ಯಾಕಣ್ಣ ನನ್ನ ಮೇಲೆ ವಿಶ್ವಾಸವಿಲ್ಲೇನಣ್ಣ? ಅಣ್ಣ, ನನ್ನ ಮೇಲೆ ಏಕಿಷ್ಟ ಕಠೋರನಾದಿ ಅಣ್ಣ, ನನ್ನ ಮೇಲೆ ಏಕಿಷ್ಟ ಕಠೋರನಾದಿ ಅಣ್ಣ.
ನಿಲ್ಲಿಸು, ಇನ್ನೊಂದು ಸಲ ನುಡಿಯಬೇಡ ಅಣ್ಣ ಎಂದು. ನೋಡು, ಈ ಕ್ಷಣ ಈಗಲೇ ಒಂದು ಕ್ಷಣ ಇಲ್ಲಿ ನಿಲ್ಲಬೇಡ, ಎಲ್ಲಿ ಆದರೂ ದೂರ ಹೋಗು, ನನಗೆ ನಿನ್ನ ಮುಖ ತೋರಿಸಬೇಡ. ಇಲ್ಲವಾದರೆ ನೀನು ಹೋಗ್ಲಿಲ್ಲ ಅಂದ್ರೆ ನಿನ್ನ ಕಣ್ಣೆದುರಿಗೆ ನಾನು ಇಲ್ಲೇ ಸತ್ತು ಹೋಗುತ್ತೇನೆ.
ಬೇಡಣ್ಣ ಬೇಡು, ಮತ್ತೊಬ್ಬರ ಮಾತನ್ನು ನಂಬಿ ಸಾಯುವುದು ಅದು ಗಂಡಸರ ಕೆಲಸ ಅಲ್ಲ, ಅದು ಹೇಡಿಗಳ ಕೆಲಸ. ಅಣ್ಣ, ನಾನು ನನ್ನ ಮಾತು ಕೇಳೋಣ, ನನ್ನ ಮಾತು ಕಿವಿಗೊಟ್ಟ ಕೇಳೋಣ. ಆ ಗಜರಾಜನ ಕುತಂತ್ರದಿಂದ ಗೌಡ ಅವನ ಮಾತಿಗೆ ಕಿವಿಗೊಟ್ಟು ಈ ಮಾನಹೀನ ವಿಷಯನ್ನು ನಿನ್ನ ಮುಂದೆ ಹೇಳಿದ. ಆದರೆ ಇದೆಲ್ಲ ನನ್ನ ಆತ್ಮ ಸಾಕ್ಷಿಗಾಗಿ ಸುಳ್ಳಣ್ಣ, ಸುಳ್ಳು. ಅಣ್ಣ, ಆ ಗಜರಾಜ ಆ ರಾಧಿಕಾಳನ್ನು ವರಿಸಬೇಕೆಂದು ಹಂಬಲದಿಂದ ಅವಳನ್ನು ಬಲಾತ್ಕಾರ ಮಾಡಲು ಬಲಾತ್ಕಾರ ಮಾಡುವಾಗ ಅವನನ್ನು ಒದ್ದೋಡಿಸಿ ಅವಳನ್ನು ರಕ್ಷಿಸಿದ್ದೇನೆ.
ಗಾಯಗೊಂಡ ಘಟಸರ್ಪ ತನ್ನ ಸೇಡಿಗಾಗಿ ತಾ ಮಾಡಿದ ತಪ್ಪನ್ನು ನನ್ನ ಮೇಲೆ ಹಾಕಿ ತಾನೆಂದು ರಕ್ಷಿಸಿಕೊಂಡಿದ್ದಾನೆ. ಹೋಗ್ಲಣ್ಣ, ಒಂದಲ್ಲ ಒಂದು ದಿನ ಈ ವಿಷಯವನ್ನು ಸತ್ಯ ಮಾಡಿ ಅಂದೇ ಈ ಮನೆಗೆ ಕಾಲಿಡುತ್ತೀನ. ಬರ್ತೀನಣ್ಣ, ನಾನು ಬರ್ತೇನೆ.
ಮೈದುನ, ನಿಲ್ಲಪ್ಪ, ಹೋಗ್ಬೇಡ ಮೈದುನ.
ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ,
ಜಯ ಜಯ, ಅವನು ಮಾಡಿದ ಪಾಪ ಅವನು ಅನುಭವಿಸುತ್ತಾನೆ.
ಬಾಳೊಂದು ಬಾ
ಅವನಿಗೊಂದು ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ಲವೇ? ಬಾ ಒಳಗೆ.
ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ.